ನೋಡಿ, ಈಗ ನಾನು ಇದನ್ನ ತೋರಿಸ್ತಾ ಇರೋದು ಮನೆಯಲ್ಲೇ ಮಾಡಿರೋಂಥ ಧೂಪ ಹಾಕೋದು. ಇದು ಹೆಂಗೆ ಮಾಡೋದಂದರೆ, ಇದು ಹೂವು ಏರ್ಸಿರ್ತೀವಲ್ಲ ದೇವರಿಗೆ, ಅವೆಲ್ಲ ನಿರ್ಮಾಲ್ಯ ತೆಗ್ದಿರ್ತೀವಲ್ಲ, ಒಣಗೋಗಿರುತ್ತಲ್ಲ, ಅದನ್ನ ಎಸೆಯೋ ಬದಲು ಮನೆಗೆ ಇಟ್ಕೊಂಡು ಒಣಗಿಸ್ಬೇಕು, ಚೆನ್ನಾಗಿ ಒಣಗಿಸ್ಬೇಕು. ಒಣಗಿಸಿ ಅದು ಚೆನ್ನಾಗಿ ಒಣಗಿದ ಮೇಲೆ ಅದರಲ್ಲಿ ಬೇವಿನ ಎಲೆ ಕೂಡ ತಗೊಂಡು ಒಣಗಿಸ್ಬೇಕು. ಬೇವಿನ ಎಲೆ ಮತ್ತು ಹೂವು, ಒಣಗಿದ ಹೂವು, ಮತ್ತು ಏನು ಹಾಕ್ಬೇಕಂದ್ರೆ ಲವಂಗ, ಮತ್ತು ಇದು ಪಲಾವ್ ಮಾಡ್ತೀವಲ್ಲ ಎಲೆ, ಆ ಎಲೆ, ಮತ್ತು ಇದು ವೈಟು ಸಾಸಿವೆ ಬರುತ್ತಲ್ಲ, ವೈಟ್ ಸಾಸಿವೆ ಲಕ್ಷ್ಮೀ ಸ್ವರೂಪ ಅಂತ ಧೂಪ ಹಾಕಿದಾಗೆಲ್ಲ ಮನೆಯೆಲ್ಲ ಹೊಗೆ ಆಗುತ್ತಲ್ವ, ಆವಾಗ ಮನೆಯೆಲ್ಲ ಅಂಟ್ಕೊತೈತೆ, ಒಳ್ಳೆಯದು ವೈಟ್ ಸಾಸಿವೆ ಮತ್ತು ಲವಂಗ ಮತ್ತು ಮೆಣಸು ಮತ್ತು ಇದು ದೇವರಿಗೆ ಸೆಂಟ್ ತಂದು ಹಾಕ್ತಾರಲ್ಲ ಅಕ್ಟರ್, ಅದನ್ನು, ಮತ್ತು ಜಾದವ್ ಪೌಡರ್ ಇವೆಲ್ಲ ಕಲಸಿ ಹಿಂಗೆ ಮಾಡಿ ಒಣಗಿಸಿ ಹಚ್ಚಿಟ್ರೆ ನೋಡಿ ಎಷ್ಟು ಘಮ್ಮನ್ನುತ್ತೆ. ನಾವೇ ರೆಡಿ ಮಾಡಿರೋದು, ನಮಗೆಷ್ಟು ಖುಷಿ ಇರುತ್ತೆ. ನೋಡಿ, ನಿಮಗೆ ಇಷ್ಟ ಆದರೆ ಮಾಡಿಕೊಳ್ಳಿ. ಮನೆಯಲ್ಲೇ ಮಾಡೋದು, ನಾನು ಹಿಂಗೆ ಮಾಡೋದು. ಹಚ್ಚಿದರೆ ಒಂದು ಜಾಸ್ತಿ ಹೊತ್ತೇ ಉರಿಯುತ್ತೆ. ನಿಮಗೆ ಇಷ್ಟ ಆದರೆ ಮಾಡ್ಕೊಂಡು ನೋಡಿ. Thank you.